ಫ್ಯಾನ್ಸ್ ಜೊತೆ ಸಿನಿಮಾ ನೋಡಿ ಹೇಗಿತ್ತು ಎಕ್ಸ್ಪೀರಿಯನ್ಸ್?
ತುಂಬ ಖುಷಿ ಆಗ್ತಿದೆ. ಇದೇ ಫಸ್ಟ್ ಟೈಮ್ ನಾನು ಹೀರೋ.
Big boss.
ಇದೇ ಫಸ್ಟ್ ಟೈಮ್ ನಾನು ಸಿನಿಮಾ ಮಾಡಿರ್ತಕ್ಕಂಥ ಸಿನಿಮಾ ಕಾಲವೇ ಮೋಸಗಾರ ಇವತ್ತು ತೆರೆ ಕಾಣ್ತಾ ಇದೆ, ತೆರೆ ಕಂಡಿದೆ. ತುಂಬ ಖುಷಿ ಆಗ್ತಿದೆ. ತುಂಬ ಜನ ಬಂದು ಸಪೋರ್ಟ್ ಮಾಡಿದ್ದಾರೆ. ಈ ಥರ ಕನ್ನಡ ಸಿನಿಮಾನ ಬೆಳೆಸಬೇಕು, ನಮ್ಮಂಥ ಹೊಸ ಹೊಸ ಕಲಾವಿದರನ್ನ ಬೆಳೆಸಬೇಕು, ಆವಾಗಲೇ ಕನ್ನಡ ಬೆಳೆಯೋದು. ನಿಜಕ್ಕೂ ತುಂಬ ಖುಷಿ ಆಗ್ತಿದೆ. ಆದರೆ ಇದೇ ಥರನೇ ಎಲ್ಲರನ್ನೂ ಬೆಳೆಸಿ, ನಮ್ಮಂಥ ಹೊಸ ಹೊಸ ಕಲಾವಿದರು ಬೆಳೆಸ್ದಾಗಲೇ ಸಣ್ಣ ಸ್ಟಾರಿಂದ ದೊಡ್ಡ ಸ್ಟಾರ್ ಆಗಿ ಮತ್ತೆ ಕನ್ನಡ ಇಂಡಸ್ಟ್ರಿಗಳು ತುಂಬ ಸ್ಟಾರ್ಗಳು ಉಟ್ಕೊಳ್ಳಿ, ಸಿನಿಮಾ ಬೆಳೀಲಿ, ಸಿನಿಮಾ ಚೆನ್ನಾಗಾಗಲಿ. ತುಂಬ ಖುಷಿ ಆಗ್ತಿದೆ. ನೀವೆಲ್ಲ ಬಂದು ಸಪೋರ್ಟ್ ಮಾಡ್ತಾ ಇದ್ದೀರಾ. ಹೊಸ ಕಲಾವಿದರು ಈ ಥರ ಕೈ ಹಿಡಿದಿದ್ದೀರಾ ಅಂದರೆ ನಿಜಕ್ಕೂ ತುಂಬ ಖುಷಿ ಆಗ್ತಿದೆ. ಹೇಳಿ ಸರ್.
ಪ್ರೇಕ್ಷಕರು ನೋಡಿದವರೆಲ್ಲ ಫೈಟ್ ಸೀನ್ಸ್ ಎಲ್ಲ, ಆ್ಯಕ್ಷನ್ ಸೀನ್ಸ್ ಎಲ್ಲ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ?
ಎಲ್ಲರೂ ಇಷ್ಟಪಡ್ತಾರೆ. ಆ್ಯಕ್ಷನ್ ಚೆನ್ನಾಗಿದೆ ಅಂತಾರೆ, ಡ್ಯಾನ್ಸ್ ಚೆನ್ನಾಗಿದೆ ಅಂತಾರೆ, ಆ್ಯಕ್ಟಿಂಗ್ ಚೆನ್ನಾಗಿದೆ ಅಂತಾರೆ. ತುಂಬ ಸಿ ಇನ್ನೂ ನಾನು ಇನ್ನೂ ಇನ್ನೂ ಚೆನ್ನಾಗಿ ಮಾಡ್ತೀನಿ ಲೈಫಲ್ಲಿ. ಫಸ್ಟ್ ಸಿನಿಮಾದಲ್ಲಿ ಇಷ್ಟು ಎಲ್ಲ ಬೇಷ್ ಅಂತ ಹೇಳ್ತೀರಲ್ಲ, ಅದಕ್ಕೆ ನಾನು ತುಂಬ thanks ಹೇಳ್ತಾ ಇದ್ದೀನಿ ಸರ್ ಎಲ್ಲರಿಗೂ. ನೀವೆಲ್ಲರೂ ಬಂದು ಸಿನಿಮಾ ನೋಡಿ, ನನ್ನಂಥ ಹೊಸ ಹೊಸ ಕಲಾವಿದರನ್ನ ಬೆಳೆಸಿ ಸರ್. ಕಾಲವೇ ಮೋಸಗಾರ ಸಿನಿಮಾ ನೋಡಿ, ಎಲ್ಲರೂ ಇಷ್ಟಪಡ್ತೀರಾ, ಎಲ್ಲೂ ಬೋರ್ ಆಗಲ್ಲ.
ಎಲ್ಲ ಸಖತ್ತಾಗಿ ಬಂದಿದೆ sir.
Thank you sir, thank you so much. Songs ಕೂಡ ಆಂಥೋನಿ ದಾಸನ್ ಆಡಿದ್ದಾರೆ. ಟಗರು ಬಂತು ಟಗರು ಆಡಿದಾರಲ್ಲ, ಅದೇ ಸಿಂಗರ್ ಆಡಿದ್ದಾರೆ. ತುಂಬ ಅದ್ಭುತವಾಗಿ ಬಂದಿದೆ, ತುಂಬ ವೈರಲ್ ಆಗಿದೆ. ಹುಡುಗಿ ಬೇಕಾ ಬಾಟ್ಲು ಬೇಕಾ. ಅದಾದ ನಂತರ ಇನ್ನೊಂದು ಸಾಂಗ್ ಹೇಳಿದರೆ ನೀವು, ಸಂಚಿತ ಹೆಗಡೆದು, ಅದು ಕೂಡ ತುಂಬ ಲವ್ ಸಾಂಗು, ತುಂಬ ಅಲ್ಟಿಮೇಟಾಗಿ ಆಡಿದ್ದಾರೆ ಅವರು. ನೀವೆಲ್ಲರೂ ನಂಗೆ ಸಪೋರ್ಟ್ ಮಾಡ್ಬೇಕು sir.
Thank you. Okay, thanks, thank you.
Thank you sir.